ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಇದು ಮುಖ್ಯವಾಗಿ ಮಹಿಳೆಯರಿಗೆ ಅತಿ ಮುಖ್ಯವಾಗಿ ಸಂದೇಶ ಕೊಡುವಂತಹ ವಿಡಿಯೋ ಇದು. ಅದು ಏನಂತ ಹೇಳಿದ್ರೆ, ಎಷ್ಟೋ ಮಹಿಳೆಯರು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ವಾಕಿಂಗ್ ಮಾಡೋಕ್ಕೆ ಹೋಗ್ತಾರೆ. ಐದು ಗಂಟೆ ಸಮಯ ಅಂದರೆ ಬೆಳಗಿನ ಜಾವ ಕತ್ತಲಿರುವಂಥ ಸಮಯ. ಆ ಸಮಯದಲ್ಲಿ ಕಗ್ಗತ್ತಲಲ್ಲಿ ಯಾರು ಏನು ಮಾಡ್ತಾರೆ, ಯಾರು ಅಡ್ಡಿ ಬರ್ತಿದ್ದಾರೆ ಅಂತ ಯಾರಿಗೂ ಏನೂ ಗೊತ್ತಾಗಲ್ಲ. ಅಂಥ ಸಂದರ್ಭಗಳಲ್ಲಿ ಶುಕ್ರವಾರ ರಾತ್ ಬೆಳಗಿನ ಜಾವ ಬೆಂಗಳೂರಲ್ಲಿ ಒಂದು ಇಡೀ ಬೆಂಗಳೂರಿಗೆ ಭಯ ಬೀಳಿಸುವಂತಹ ಘಟನೆ ನಡೆದಿದೆ. ಅದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಸನ್ ಸ್ನೇಹಿತರೆ. ಅದು ಏನಂತ ಹೇಳಿದ್ರೆ, ಒಬ್ಬ ಮಹಿಳೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ಬಿಟ್ಟು ವಾಕಿಂಗ್ ಮಾಡ್ಬೇಕಂತ ಹೇಳಿ ಹೋಗ್ತಾಳೆ. ಆಚೆ ಹೋಗಿ ವಾಕ್ ಹೋಗ್ತಾ ಇರ್ತಾಳೆ. ಒಂದು ಆ ಆಕೆಯ ಸ್ನೇಹಿತರೆಲ್ಲ ಬರ್ತಾರೆ ಅಂಥೇಳಿ ಒಂದು ಕಡೆ ನಿಂತ್ಕೊಂಡು ಕಾಯ್ತಿರ್ತಾಳೆ. ಇವರೆಲ್ಲ ಒಂದು ಕಡೆ ಫಿಕ್ಸ್ ಆಗಿರ್ತಾರವ, ನಾನು ಆ ಸರ್ಕಲಲ್ಲಿ ನಾನು ಬರ್ತೀನಿ ಈಗ ಬರ್ತೀನಿ ಅಂಥೇಳಿ ಆ ರೀತಿ ಒಬ್ಬ ಮಹಿಳೆ ಒಂದು ಕಾಯ್ತಿರ್ತಾರೆ ತನ್ನ ಸ್ನೇಹಿತರು ಬರೋಕ್ಕೆ ಅಂಥೇಳಿ. ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತುಂಬ ಟಿಪ್ ಟಾಪ್ ಆಗಿ ರೆಡಿ ಆಗಿಬಿಟ್ಟು ಕಾಮನ್ ಆಗಿ ಸಾಮಾನ್ಯವಾಗಿ ಬರ್ತಾ ಇರ್ತಾನೆ ಆಕೆಯ ಹತ್ತಿರಕ್ಕೆ. ಬರುವಾಗ ಆಕೆ ಏನೋ ವಾಕ್ ಮಾಡೋಕ್ಕೆ ಅಂಥೇಳಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಆತ ಬಂದು ಹತ್ತಿರ ಬಂದ ಮೇಲೆ ಹತ್ತಿರ ಬಂದು ಗಟ್ಟಿಯಾಗಿ ತಪ್ಕೊತಾನೆ. ತಪ್ಕೊಂಡು ಆತನಿಗೆ ಇಷ್ಟ ಬಂದಂಗೆ ಹೆಂಗಂದರೆ ಹಂಗೆ ಮುದ್ದುಗಳು ಕೊಡೋದು, ಕನ್ನೆ ಕಚ್ಚೋದು, ಮತ್ತು ಒಂಥರ ಮಹಿಳೆಯ ಒಂದು ಕೆಲವು ಜಾಗಗಳಲ್ಲಿ ಮುಟ್ಟದೆ ಇರುವಂಥ ಜಾಗಗಳಲ್ಲೆಲ್ಲ ಬಟ್ಟೆ ಎಲ್ಲ ಕೈಗಳಿಂದಾನೇ ಹರಿದು ತುಂಬ ಬಲಾತ್ಕಾರ ಮಾಡಿ ತುಂಬ ಬಟ್ಟೆ ಎಲ್ಲ ಹರಿದು ಬಿಡ್ತಾನೆ. ಇದೇ ಭಾಗಗಳಲ್ಲಿ ತುಂಬ ಹರಿದು ಹರಿತಾ ಒಂದು ತುಂಬ ಕ್ರೂರ ಮೃಗದ ಮೃಗದಂತೆ ಒಂದು ನಡ್ಕೊತಾನೆ ಸ್ನೇಹಿತರೆ. ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು ನೋಡಿದ್ರೆ ತುಂಬ ಬೆಚ್ಚಕ್ಕೆ ಇಂಥವ್ರಿಗೂ ಭಯ ಆಗುತ್ತೆ. ಯಾರೂ ವಾಕಿಂಗ್ಗೆ ಹೋಗಲ್ಲ ಲೇಡೀಸ್ ನೋಡಿದ್ರೆ. ಆ ರೀತಿಯಲ್ಲಿ ಅವನು ವರ್ತನೆ ಮಾಡ್ತಾನೆ. ಹೆಂಗೆ ಅಂದರೆ ಒಂದು ಬ ಮನುಷ್ಯನ ಮೇಲೆ ಒಂದು ಚಿರತೆ ಬಿದ್ದಂಗೆ ಅವನು ಅಷ್ಟು ಒಂದು ಗೌರವವಾಗಿ ಅವನು ಆಕೆ ಮೇಲೆ ಬೀಳ್ತಾನೆ. ಬಟ್ಟೆ ಎಲ್ಲ ಹರಿದು ಬಿಡ್ತಾನೆ ಕೈಗಳಿಂದ. ಒಂದು ಪಿಶಾಚಿ ದೆವ್ವ ಬಂದಂಗೆ ಅವನಿಗೆ ಆಕೆಯ ಕೆಲವೊಂದು ಜಾಗ ಭಾಗಗಳಲ್ಲೆಲ್ಲ ಕಚ್ಚಿ ಕಚ್ಚಿ ಎಲ್ಲ ಇಡ್ತಾನೆ. ಅಷ್ಟೊತ್ತಿಗೆ ಕುತ್ತಿಗೆ ಇಟ್ಕೊಂಡು ಇದು ಮಾ ಕುತ್ತಿಗೆ ಕಡೆಯನ್ನು ಕಚ್ಚುತ್ತಾನೆ. ಅಂಥ ಸಂದರ್ಭಗಳಲ್ಲಿ ಬೀದಿ ನಾಯಿಗಳೆಲ್ಲ ತುಂಬ ಬಗ್ಲೆ. ಈಕೆ ಏನು ಮಾಡ್ತಾಳೆ ಅಂದರೆ ಅಷ್ಟು ಅವನು ಕ್ರೂರವಾಗಿ ಮಾಡಿದಾಗ ಕಿರ್ಚಾಡೋಕ್ಕೆ ಶುರು ಮಾಡ್ತಾಳೆ. ದೊಡ್ಡ ರೀತಿ ಧ್ವನಿಯಲ್ಲಿ ಕಿರ್ಚಾಡ್ತಾಳೆ. ಆ ಸಂದರ್ಭದಲ್ಲಿ ಬೀದಿ ನಾಯಿಗಳೆಲ್ಲ ತುಂಬ ಬೀದಿ ನಾಯಿಗಳು ಬರ್ತವೆ. ಒಂದು ನಾಯಿ ಅಂತೂ ಅವನ ಮೇಲೆ ಜಗಳಕ್ಕೆ ಹೋದಂಗೆ ಅಲ್ಲಿ ಕಚ್ಚಕ್ಕೆ ಹೋಗೋ ರೀತಿಯಲ್ಲಿ ಹೋಗುತ್ತೆ ಒಂದು ನಾಯಿ. ಆ ಸಂದರ್ಭದಲ್ಲಿ ಇನ್ನೇನು ಜನ ಎಲ್ಲಿ ಬಂದುಬಿಡ್ತಾರೆ ಅಂತ ಹೇಳಿ ಹೇಳಿ ಅವನು ಆಕೆಗೆ ಬಿಟ್ಬಿಟ್ಟು ಓಡೋಗ್ತಾನೆ. ಆಕೆ ಕೈಗಳು ಹೆಂಗೆ ಹೋಗಿರುತ್ತೆ ಅಂದರೆ ಆಕೆ ಆತನ ಬಲಾತ್ಕಾರಕ್ಕೆ ಒಪ್ಕೊಳ್ಳೋ ರೀತಿಯಲ್ಲಿ ಒಪ್ಕೊಳ್ಳಲ್ಲ. ಆ ಸಂದರ್ಭದಲ್ಲಿ ಆತ ಆ ಮಹಿಳೆಗೆ ಏನು ಕುತ್ತಿಗೆಗೆ ಕುತ್ತಿಗೆ ಇದು ಪ್ರೆಸ್ ಮಾಡಿಬಿಟ್ಟು ಸಾಯಿಸಬೇಕು, ಸಾಯಿಸೋ ರೀತಿಯಲ್ಲಿ ಕುತ್ತಿಗೆ ಹತ್ರ ಕೈ ಹಾಕ್ತಾನೆ, ಜೋರಾಗಿ ಕಿರಿಚಾಡ್ತಾಳೆ. ಯಾವಾಗ ನಾಯಿಗಳು ಜಾಸ್ತಿ ಆಗಿಬಿಟ್ಟಿತ್ತು, ಎಲ್ಲಿ ಜನ ಬಂದು ಒಡೆದು ಹಾಕ್ತಾರೆ ಇವನಿಗೆ ಅಂಥೇಳಿ ಆತ ಬಿಟ್ಟು ಓಡೋಗ್ತಾನೆ. ಸ್ನೇಹಿತರೆ, ಈ ಘಟನೆ ಇಡೀ ಬೆಂಗಳೂರಿನ ನಗರಕ್ಕೆ ಒಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ಸ್ನೇಹಿತರೆ, ಬೆಂಗಳೂರೇ ಅಲ್ಲ, ಯಾರೇ ಆಗಲಿ, ಯಾವುದೇ ನಗರಗಳಲ್ಲಿ ಆಗಲಿ, ಮಹಿಳೆಯರು ಬೆಳಗ್ಗೆ ಜಾವ ಎದ್ದು ವಾಕ್ ಹೋಗ್ತಾರಲ್ವ, ತುಂಬ ಭಯದಿಂದ ವಾಕ್ ಹೋಗಿ ಒಂದು ಅಷ್ಟಕ್ಕೂ ಹೋಗ್ಬೇಕಾದ್ರೆ ನೀವು ಗುಂಪು ಗುಂಪಾಗಿ ಹೋಗಿ, ಇಲ್ಲ ತಮ್ಮ ಮನೆಯಲ್ಲಿರುವಂತಹ ತಮ್ಮ ಗಂಡಸರ ಜೊತೆಯಲ್ಲಿ ಹೋಗಿ, ಇಂಥ ಘಟನೆಗಳು ನಡೀತವೆ. ಮೋಸ್ಟ್ ಈ ಈತ ಬಂದಿರೋದು ರೀತಿ ತುಂಬ ದಿನಗಳಿಂದ ಆಕೆಗೆ ಅವನು ಗಮನಿಸ್ಕೊಂಡು ಬಂದಂಗೆ ನಡೆದಿ ನಡೆಯೋ ಸಂದೇಶ ನೋಡಿದ್ರೆ, ಈತ ತುಂಬ ದಿನಗಳಿಂದ ಆಕೆಗೆ ಹಿಂದೆ ಬಿದ್ದು ಈ ರೀತಿ ಮಾಡಿರೋದು. ಈತ ಎಲ್ಲ ಸರ ಕಳ್ತನ ಮಾಡೋಕ್ಕೆ ಬಂದಿಲ್ಲ, ಒಡವೆ ಕಳ್ತನಕ್ಕೆ ಬಂದು ಮಾಡೋಕ್ಕೆ ಬಂದಿಲ್ಲ. ಬದಲಾಗಿ ಈಕೆ ಮೇಲೆ ಹಾಕಿರುವಂತಹ ಕಣ್ಣು, ಒಂದು ಕಾಮ ಕಣ್ಣು ಇವತ್ತು ಆಕೆ ಮೇಲೆ ಈ ರೀತಿ ನಡ್ಕೊಳ್ಳೋಕ್ಕೆ ಒಂದು ಮಾಡಿದ್ದಾನೆ ಸ್ನೇಹಿತರೆ. ಹಾಗಾಗಿ ಅದೇ ಹೇಳೋದು, ಯಾರೆಲ್ಲ ಹೇಗಿರ್ತಾರೋ ಗೊತ್ತಾಗಲ್ಲ, ಯಾರ ಮೇಲೆ ಯಾರ ಕಣ್ಣು ಬಿದ್ದಿರುತ್ತೋ. ಹೆಣ್ಮಕ್ಳು, ಮಹಿಳೆಯರು ಬೆಳಗಿನ ಜಾವ ವಾಕ್ ಹೋಗುವಾಗ ತುಂಬ ಭಯದಿಂದ ಹೋಗಿ, ಇವತ್ತು ತುಂಬ ನಿರ್ಭಯವಾಗಿ ಹೆಂಗಂದರೆ ಹಂಗೆ ಓಡಾಡ್ತಾ ಇರ್ತೀರ. ಇಂತಹ ಕಾಮ ಪಿಶಾಚಿಗಳ ಕಣ್ಣು ಬಿದ್ದರೆ ಇಡೀ ನೋಡಿ, ಈಗ ಆಕೆಯ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ ನೋಡಿ, ತುಂಬ ಭಯಂಕರವಾಗಿದೆ. ಆದರೂ ಆಕೆ ಏನು ಕಂಪ್ಲೇಂಟ್ಸ್ ಕೊಟ್ಟಿಲ್ಲ. ಕಂಪ್ಲೇಂಟ್ಸ್ ಕೊಟ್ಟರೆ ಮತ್ತೆ ಆ ವಿಡಿಯೋಗಳೆಲ್ಲ ಸ್ಟೇಷನ್ಗೆ ಹೋಗುತ್ತೆ, ಒಂದು ಮಾನ ಮರ್ಯಾದೆ ಹೋಗುತ್ತೆ ಅಂಥೇಳಿ ಆಕೆ ಯಾವ ಕಂಪ್ಲೇಂಟು ಕೊಟ್ಟಿಲ್ಲ. ಹಾಗಾಗಿ ಈ ರೀತಿಯ ಘಟನೆಗಳು ನಡೆದ ಮುಂಚೆನೇ ನೀವೊಂದು ಬೇರೆಯವ್ರಿಗೆ ಒಂದು ಕೆಟ್ಟ ಆಗಿ ಉದಾಹರಣೆ ಆಗೋದು ಬೇಡ ಅಂತ ಹೇಳ್ತಾ, ನಿಮ್ಮ ಹೆಣ್ಮ ಮಹಿಳೆಯರು ಯಾರಾದರೂ ವಾಕಿಂಗ್ ಹೋಗೋದಾದರೆ ಅವ್ರ ಜೊತೆಲಿ ನೀವು ಹೋಗಿ, ಪುರುಷರು ಯಾರಾದರೂ ಹೋಗಲಿ, ಇಲ್ಲ ಹೆಣ್ಣು ಬರೀ ಮಹಿಳೆಯರೇ ಹೋಗೋದಾದರೆ ಗುಂಪು ಗುಂಪಾಗಿ ಹೋಗಿ, ಹಾಗೆ ತುಂಬ ಎಚ್ಚರವಾಗಿ ವಾಕಿಂಗ್ ಹೋಗಿ. ಯಾಕಂದರೆ ಇಂಥ ನಮ್ಮ ಸ್ನೇಹಿತರಿಗೂ ಒಬ್ಬ ಒಬ್ಬ ಮಹಿಳೆಗೆ ಹಂಗೆ ನಡೆದಿತ್ತು. ಸಂಜೆ ವಾಕ್ ಹೋಗುವಾಗ, ಸಂಜೆ ಆಕೆ ಒಬ್ಬಳೇ ದಿನ ಪ್ರತಿನಿತ್ಯ ಹೋಗ್ತಿದ್ರೆ, ಇದು ಒಂದು ವರ್ಷದ ಹಿಂದೆ ನಡೆದಿರೋದು. ಅವನು ಯಾರೋ ಡೈಲಿ ಹಿಂದೆ ಬೀಳೋದು, ಲೆಟ್ರು ಕೊಡೋಕ್ಕೆ ಬರೋದು, ಮಾತಾಡೋಕ್ಕೆ ಬರೋದು, ಎಲ್ಲ ನಡೀತಾ ನಡೀತಾ ಕೊನೆಗೆ ಆಕೆಯ ಮನೆ ಹತ್ರ ಕೂಡ ಹುಡ್ಕೊಂಬರೋ ರೀತಿಲಿ ಮನೆ ಹತ್ರ ಆಚೆ ಬಂದರೂ ನೋಡ್ಕೊಂಡು ನಿಂತ್ಕೊಳ್ಳೋದು. ಈಕೆ ಪರಿಚಯ ಆಗಿರೋದು ವಾಕಿಂಗಲ್ಲಿ. ಊರಾಚೆ ಈಕೆ ಏನೋ ದೊಡ್ಡ ಬಿಲ್ಡಪ್ ಮಾಡಿಕೊಂಡು ಬಾಡಿ ದೇಹ ಏನೋ ಒಂಥರ ಸ್ಲಿಮ್ಮಾಗಿ ರೆಡಿ ಆಗ್ಬೇಕಂತೇಳಿ ಊರಾಚೆ ಊರಾಚೆ ಒಬ್ಬಳೇ ಫಾಸ್ಟಾಗಿ ವಾಕ್ ಮಾಡ್ತಿರ್ತಾಳೆ. ದಿನ ಹೋಗೋದು ನೋಡಿ ಇವಳು ಸ್ವಲ್ಪ ಹೈಟ್ ಗೀಟ್ ಎಲ್ಲ ಚೆನ್ನಾಗಿರ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಹಿಂದೆ ಇವನು ಯಾವಾಗ ಒಂದ್ಸಲಿ ನೋಡ್ಕೊಂಡು ಹೋಗಿರ್ತಾಳೆ, ಹೋಗಿರ್ತಾನೆ ಅವನು. ಒಂದ್ಸಲಿ ಇವಳು ಮನೆ ಎಲ್ಲೋ ನೋಡ್ಬೇಕಂತ ಫಾಲೋ ಅಪ್ ಮಾಡ್ಕೊಂಡು ಮನೆಯೂ ನೋಡ್ತಾನೆ. ಮನೆ ಮುಂದೆ ಇವಳಿಗೆ ಒಂಥರ ನೋಡೋದು ಮಾಡೋದು ಮಾಡ್ತಿರ್ತಾನೆ. ಒಂದು ಸಂದರ್ಭದಲ್ಲಿ ಕೊನೆಗೆ ಅವನು ಅಲ್ಲಿ ಅವ್ರ ಮನೆ ಹತ್ರ ಇರುವಂತಹ ಅಂಗಡಿಯಲ್ಲಿ ಆ ಮಹಿಳೆಗೆ ಒಂದು ಲೆಟ್ರ್ ಕೊಡ್ತೀನಿ, ಕೊಡಲೇಬೇಕು ನೀವು, ಇಲ್ಲಾಂದರೆ ನಿಮ್ಮ ಸರಿ ಅಂತ ರೌಡಿಸಮ್ ಮಾಡ್ತಾನೆ. ಮತ್ತು ಆ ಅಂಗಡಿಯವರು ಇನ್ನೇನು ಕೊಟ್ಬಿಟ್ಟಿದ್ದಾನೆ ಇವನು, ಇನ್ನು ಕೊಟ್ಟಿಲ್ಲ ಅಂದರೆ ನನಗೆ ಯಾಕೆ ಏನಾದರೂ ಗಲಾಟೆ ಮಾಡ್ತೀನಿ ಅಂತ ಹೇಳಿದೆ ಅಂಥೇಳಿ ಆಕೆ ಕರೆಸು, ನೋಡಮ್ಮ ನಿನಗೆ ಯಾರೋ ಲೆಟ್ರ್ ಕೊಟ್ಟರು, ಏನಾದರೂ ಮಾಡ್ಕೊ ಅಂತ ಹೇಳಿದ್ಮೇಲೆ ಆಕೆ ಇಸ್ಕೋಬೇಕಾ ಇಸ್ಕೋಬಾರ್ದು ಅಂತ ಹೇಳಿ ಕೊನೆಗೆ ತಗೊಂಡು ನೋಡ್ತಾಳೆ. ಇಂಥ ಕಡೆ ಜಾಗ ಭೇಟಿ ಆಗ್ಬೇಕಂತ ಹೇಳಿ ಹೇಳ್ತಾರೆ. ಕೊನೆಗೆ ಆ ಲೆಟ್ರ್ ಕೊಟ್ಟಿರೋದು ಮನೆಯವ್ರಿಗೆ ಆಕೆ ಹೇಳಲ್ಲ. ಬದಲಾಗಿ ಆಕೆ ಕೆಲಸ ಮಾಡುವಂತಹ ಕಚೇರಿಯಲ್ಲಿ ಕೂಡ ಅವನು ಬರೋದು ಹೋಗೋದು ಮಾಡೋದ್ರಿಂದ ತನ್ನ ಗಂಡನಿಗೆ ಅವ್ರ ಕಚೇರಿದವರು ಹೇಳ್ತಾರೆ, ನೋಡಪ್ಪ ಹಿಂಗೆ ನಡೀತಿದೆ ನಮ್ಮದು ಹೆಂಡ್ತಿದೆ ಅಂಥೇಳಿ. ಮತ್ತು ಆ ನಮ್ಮ ಸ್ನೇಹಿತರು ಅವರು ಹೋಗಿಬಿಟ್ಟು ಅಂಗಡಿಯವ್ರ ಮೇಲೆ ಗಲಾಟೆ ಮಾಡ್ತಾನೆ, ನೀವು ಯಾಕೆ ಇಸ್ಕೊಂಡ್ರಿ ಲೆಟ್ರ್, ನಿಮ್ಮ ಮನೆಯವ್ರಿಗೆ ಏನಾದ್ರು ಹೆಣ್ಮಕ್ಳು ಕೊಟ್ಟರು ನೀವು ಹಿಂಗೆ ಮಾಡ್ತೀರಾ ಅಂತ ಹೇಳ್ತಾರೆ. ಆದರೆ ಆ ಅಂಗಡಿಯವ್ರು ಹೇಳೋದು ಏನು ಗೊತ್ತಾ, ನೋಡಪ್ಪ ಇದು ಕೆ ಬರೀ ಲೆಟ್ರದೇ ಅಲ್ಲ, ಇದ್ರ ಹಿಂದೆ ತುಂಬ ಚರಿತ್ರೆ ನಡೆದಿದೆ ನಿಮ್ಮ ಹೆಂಡ್ತಿದು ಅಂತ ಹೇಳಿ ಆಕೆ ಹೇಳ್ತಾರೆ. ಹಾಗಾಗಿ ಇವೆಲ್ಲ ನಡೆದಾಗ ಇವನು ಮತ್ತೆ ಏನೋ ತುಂಬ ನಡೆದಿದೆ ಅಂತ ಅಂಗಡಿಯವ್ರು ಹೇಳಿದ್ದಕ್ಕೆ ಮತ್ತೆ ಅವನು ಹೆಂಡತಿ ಮೇಲೆ ಆವಾಗಿಂದ ಏನು ನಡೆದಿದೆ ಏನು ನಡೆದಿದೆ ಅಂಥೇಳಿ ಒಂದು ವರ್ಷ ಆದರೂ ಅನುಮಾನ ಪಡೋದು ಬಿಟ್ಟಿಲ್ಲ. ಅವ್ರ ಮೇಲೆ ಯಾವಾಗಂದರೆ ಅವಾಗ ಗಲಾಟೆಗೆ ನಡೀತಾನೆ ಇರುತ್ತೆ. ನೋಡಿ, ಒಂದು ಆಚೆ ಊರಾಚೆ ವಾಕಿಂಗ್ ಇರೋ ಸ್ಟೈಲಿ, ಆ ವಾಕಿಂಗ್ ಹೋಗೋ ಸ್ಟೈಲಿ ಇರ್ತಾರೆ ನೋಡಿ ಹೆಣ್ಮಕ್ಳು ತುಂಬ ಸ್ಟ್ರಿಪ್ಟ್ ಆಗಿ ರೆಡಿ ಆಗೋದು ಕೆಲವ್ರು ಮಾಡ್ತಾರೆ. ಆದರೆ ಈ ಆ ಮಹಿಳೆಗೆ ನಡೆದಿರೋದು ಇವತ್ತು ಇವತ್ತಿಗೂ ಅವನಿಗೆ ಇನ್ನೂ ಅನುಮಾನನೇ ಶುರುವಾಗಿದೆ. ಯಾರ ಹಿಂದೆ ಬಿದ್ದಿದೆ ಏನಂತ ಹೇಳಿ ಪ್ರತಿನಿತ್ಯ ಅನುಮಾನ ಬಂದಾಗ ಎಲ್ಲ ಅವರು ದೇವ್ರ ಮನೆಗೆ ಕರ್ಕೊಂಡೋಗೋದು ಪ್ರಮಾಣ ಮಾಡಿಸೋದು, ದೇವ್ರ ಮನೆಗೆ ಕರ್ಕೊಂಡು ಪ್ರಮಾಣ ಮಾಡಿಸೋದು. ಅದು ಮೊನ್ನೆ ದೊಡ್ಡದಾಗಿ ಗಲಾಟೆ ಆಚೆಗೆ ಬಂದಾಗ ನಮ್ಮ ಕ ಗಮನಕ್ಕೆ ಬಂತು. ಈ ರೀತಿ ಸ್ನೇಹಿತರೆ ಹೇಳೋದು, ಹೆಣ್ಮಕ್ಳು ತುಂಬ ಎಚ್ಚರದಿಂದ ಇರಬೇಕು. ವಾಕಿಂಗ್ ಅಂತ ಹೇಳಿ ಊರಾಚೆ ಹೋಗೋದು, ಕತ್ಲಲ್ಲಿ ಹೋಗೋದು, ನೋಡಿ ಕತ್ಲಲ್ಲಿ ಹೋಗಿ ಈ ರೀತಿ ನಡೀತು. ಈ ನಾಯಿಗಳು, ಬೀದಿ ನಾಯಿಗಳು ಇವ ಇವಳ ಪ್ರಾಣ ಸಂರಕ್ಷಣೆ ಮಾಡ್ತವೆ. ಅದು ನಿಜ. ಒಂಥರ ಹೇಳಬೇಕಾದ್ರೆ ಬೀದಿ ನಾಯಿಗಳೇ ಬಂದಿಲ್ಲ ಅಂದಿದ್ರೆ ಈಕೆ ಪ್ರಾಣ ಹೋಗ್ತಾಯಿತ್ತು ಹಂಡ್ರೆಡ್ ಪರ್ಸೆಂಟ್. ಈಕೆ ಒಪ್ಕೊತಿರ್ಲಿಲ್ಲ, ಇಲ್ಲ ಬಲಾತ್ಕಾರ ಆದರೂ ನಡೀತಿತ್ತು, ಇಲ್ಲಾಂದರೆ ಪ್ರಾಣ ಆದರೂ ತೆಗಿತಿದ್ದ ಅವನು. ಮೃಗವಾಗಿ ಇದು ಮಾಡಿರೋದು. ಇನ್ನೊಂದು ನೋಡಿ, ಈಗ ವಾಕಿಂಗ್ ಹೋಗಿ ಯಾರೋ ಹಿಂದೆ ಬಿದ್ದು ಇನ್ನೊಂದು ಮಹಿಳೆಗೆ ಇವತ್ತಿಗೂ ಅದು ಅವಳ ಮೇಲೆ ಇಡೀ ಬೀದಿ ಬೀದಿನೇ ಅನುಮಾನ ಪಡ್ತಿದೆ. ಯಾಕಂದರೆ ಒಬ್ಬ ಒಬ್ಬ ಮಹಿಳೆಗೆ ಯಾರೋ ನಿರ್ಭಯದಿಂದ ಒಂದು ಅಂಗಡಿಯಲ್ಲಿ, ಮನೆ ಹತ್ರ ಇರೋ ಅಂಗಡಿಗೆ ಬಂದು ಒಂದು ಲೆಟ್ರ್ ಕೊಡಬೇಕಾದ್ರೆ ಎಲ್ಲರೂ ಯೋಚನೆ ಮಾಡೋದು, ಅವ್ನು ಲೆಟ್ರು ಕೊಡೋಕೆ ಅವ್ರಿಗೂ ಬಂದಿದ್ದಾನೆ, ಮನೆಯವ್ರಿಗೂ ಬಂದಿದ್ದಾನೆ, ನೀನು ಏನು ನಿಂದು ಏನೂ ಇರಲ್ವಾ ಅಂಥೇಳಿ ಇವಳ ಮೇಲೆ ಇಡೀ ಬೀದಿ ಗಲಾಟೆ ಕೆಟ್ಟದಾಗಿ ಯೋಚನೆ ಮಾಡ್ತಿದೆ.
ಆದರೆ ಅವಳು ಹೇಳೋದು ನನಗೂ ಸಂಬಂಧ ಇಲ್ಲ, ಬರೀ ವಾಕಿಂಗ್ ಹೋಗುವಾಗ ಹಿಂದೆ ಬಿದ್ದ ಅಂತ. ಈ ರೀತಿಯ ಸ್ನೇಹಿತರೆ ಹೇಳೋದು. ಯಾವುದೇ ಈ ಥರ ಘಟನೆಗಳು ನಿಮ್ಮ ಮನೆಗಳಲ್ಲಿರೋ ಹೆಣ್ಣು ಮಕ್ಳಿಗೆ ನಡೀಬಾರ್ದಂದರೆ ಆಚೆ ಓಡಾಡೋದು ಬಿಡಬೇಡಿ. ವಾಕಿಂಗ್ ಹೋದರೆ ನೀವು ಹೋಗಿ ಜೊತೆಯಲ್ಲಿ, ಇಲ್ಲಾಂದರೆ ಹೆಣ್ಮಕ್ಳು ಜಾಸ್ತಿ ಜನ ಗುಂಪಾಗಿ ಹೋಗ್ತಾರಲ್ಲ ಅವ್ರ ಜೊತೆ ಕಳಿಸಿ, ಇಂಥ ಘಟನೆಗಳು ನಡೆಯಲ್ಲ ಅಂತ ಹೇಳಿ ಈ ಸುದ್ದಿಯನ್ನು ದಯಮಾಡಿ ಯಾರೆಲ್ಲ ನಿಮ್ಮ ಸ್ನೇಹಿತರು ಅಕ್ಕ ತಂಗಿರು ವಾಕ್ ಹೋಗ್ತಾರೋ ಬೆಳಗಿನ ಜಾವ ಆಗಲಿ ಸಂಜೆ ಹೊತ್ತಾಗಲಿ ಅವ್ರಿಗೆ ಕಂಪಲ್ಸರಿ ನೀವು ಶೇರ್ ಮಾಡಿ, ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಿಮ್ಮ ಇಷ್ಟದಿಂದ ಒಂದು ಲೈಕ್ ಮಾಡಿ, ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸ್ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.